ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತೆರಡನೇ ಜನ್ಮ ದಿನಾಚರಣೆ ಅಂಗವಾಗಿ ಕೆಸರೆ ವೃತ್ತದಲ್ಲಿ ವಾರ್ಡ್ ನಂಬರ್ ಹದಿನೈದರಲ್ಲಿ ಹತ್ತು ಅಡಿ ಎತ್ತರದ ಅಂಬೇಡ್ಕರ್ ಪುತ್ಥಳಿ ಅನಾವರಣಗೊಳಿಸಲಾಯಿತು. ಅಂಬೇಡ್ಕರ್ ನಗರ ಕುರಿಮಂಡಿ ವೃತ್ತದಲ್ಲಿ ನಗರ ಪಾಲಿಕೆ ಸದಸ್ಯ ಪ್ರದೀಪ್ ಚಂದ್ರ ಮತ್ತು ನರಸಿಂಹಮೂರ್ತಿ ಅವರ ನೇತೃತ್ವದಲ್ಲಿ ನಡೆದ ಅಂಬೇಡ್ಕರ್ ಪುತ್ಥಳಿ ಅನಾವರಣ ಕಾರ್ಯಕ್ರಮಕ್ಕೆ ಶಾಸಕ ತನ್ವೀರ್ ಸೇಠ್ ಅವರು ಇಂದು ಚಾಲನೆಯನ್ನ ನೀಡಿದರು. ಇದೇ ಸಂದರ್ಭದಲ್ಲಿ ಪ್ರೊಫೆಸರ್ ಡಾಕ್ಟರ್ ಆನಂದ್, ಶಿವಕುಮಾರ್, ಶೇಷ, ಉಮೇಶ್, ಪರಶಿವಮೂರ್ತಿ, ಮಹದೇವ್, ರವಿ, ಸಣ್ಣಪ್ಪ, ಚಿಕ್ಕಪಾಪ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಮೈಸೂರಿನ ರಾಜೇಂದ್ರ ನಗರ ಕೆಸರೆ ಆರ್ ಎಸ್ ನಾಯ್ಡು ನಗರದ ಮುಖ್ಯ ರಸ್ತೆಯ ಸಮೀಪ ಈ ಭಾಗದ ಎಲ್ಲ ನಾಗರಿಕರು ಒಟ್ಟಾಗಿ ಸೇರಿ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ಅನಾವರಣ ಮಾಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಈ ವಾರ್ಡಿನ ನಗರ ಪಾಲಿಕಾ ಸದಸ್ಯರಾದಂಥ ಪ್ರದೀಪ್ ಚಂದ್ರರವರ ಮುಂದಾಳತನದಲ್ಲಿ ನಮ್ಮ ವಿವ ಕ್ಷೇತ್ರದ ಶಾಸಕರಾದ ತನ್ವೀರ್ ಸೇಠ್ರವರು ನಮ್ಮೊಟ್ಟಿಗಿದ್ದು ಈ ಪುತ್ಥಳಿಯನ್ನು ಅನಾವರಣಗೊಳಿಸಿದ್ದಾರೆ. ಈ ಪುತ್ಥಳಿ ಸಾಂಕೇತಿಕವಾಗಿ ಈ ಭಾಗದ ಜನರ ಬಹಳಷ್ಟು ವರ್ಷಗಳ ಆಶಯದ ಒಂದು ಪ್ರತೀಕವಾಗಿ ಹೊರಮೂಡಿದೆ. ಕಾರಣ ಇಷ್ಟೇ, ಹೆಚ್ಚಾಗಿ ಕಾರ್ಮಿಕರು, ನೌಕರರು, ಹಿಂದುಳಿದ ವರ್ಗಗಳವರು, ಎಲ್ಲ ಜಾತಿಯ ಬಡವರು ವಾಸ ಮಾಡ್ತಾ ಇರುವಂಥ ಈ ಸ್ಥಳದಲ್ಲಿ ಸಮಾನತೆಗೆ, ಸ್ವಾತಂತ್ರ್ಯಕ್ಕೆ, ನ್ಯಾಯಕ್ಕೆ ಪ್ರೇರಕವಾದಂಥ ಸಂವಿಧಾನವನ್ನು ಪರಿಚಯ ಮಾಡಬೇಕು. ಸಂವಿಧಾನದ ಮೂಲಕ ಈ ದೇಶದ ಸಮಗ್ರತೆ, ಏಕತೆಗೆ ಎಲ್ಲರನ್ನ ಒಳಗೊಳ್ಳುವಂತೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಕೆಲಸವನ್ನು ಇಲ್ಲಿ ಮಾಡಲಾಗಿದೆ. ಇಲ್ಲಿ ಅಂಬೇಡ್ಕರ್ ಅವರ ಆಲೋಚನೆಗಳನ್ನು ಪ್ರಚಾರಪಡಿಸಿ ಅಂಬೇಡ್ಕರ್ ಅವರ ಆಶಯಗಳಂತೆ ಪ್ರತಿ ನಾಗರಿಕನಿಗೂ ಅವನ ವ್ಯಕ್ತಿತ್ವದ ಅರಿವು ಅವನಿಗೆ ಮೂಡಿ ಅವನು ತನ್ನನ್ನು ತಾನು ತಿಳಿದುಕೊಳ್ಳುವಂಥ ಕೆಲಸ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಪ್ರತಿಮೆಯನ್ನು ಮಾಡಲಾಗಿದೆ. ಈ ಪ್ರತಿಮೆಯ ವಿಶಿಷ್ಟತೆ ಏನಂತ ಅಂದರೆ ನನಗಾದರೂ ಭಾಳ ಸಂತೋಷ ಆಗ್ತದೆ. ಈ ಭಾಗದ ನಮ್ಮ ಯುವ ನಾಯಕರು ಆದಂಥ ನರಸಿಂಹಮೂರ್ತಿಯವರ ನೇತೃತ್ವದಲ್ಲಿ ಪ್ರತಿಮೆಯನ್ನು ರೂಪಿಸುವಲ್ಲಿ ಹೈದರಾಬಾದ್ನಿಂದ ತಂದಂಥ ಈ ಪ್ರತಿಮೆಯ ನಾಲ್ಕು ಭಾಗಗಳಲ್ಲಿ ಬೇರೆ ಬೇರೆ ವಿಚಾರಗಳು ಒಳಗೊಂಡಂಥ ಒಂದು ಆಲೋಚನೆಗಳನ್ನು ಪ್ರಚಾರಪಡಿಸಲಾಗ್ತಾ ಇದೆ. ಒಂದು ಭಾಗದಲ್ಲಿ ಭಾರತದ ಸಂವಿಧಾನದ ಪೀಠಿಕೆಯನ್ನು ಮುದ್ರಿಸಲಾಗಿದೆ. ಪ್ರತಿನಿತ್ಯ ಆ ಪೀಠಿಕೆ ಯಾವುದೇ ಮಕ್ಕಳಾಗಲಿ ಯಾರಾಗಲಿ ಓದಿದ್ರೆ ಅವ್ರಿಗೊಂದು ಪ್ರೇರಣೆ ಆಗಬೇಕು ಅನ್ನೋದು ಉದ್ದೇಶ. ಸಂಪೂರ್ಣವಾದ ಪೀಠಿಕೆಯನ್ನು ಒಂದು ಭಾಗದಲ್ಲಿ ಕೊಟ್ಟಿದ್ರೆ, ಇನ್ನೊಂದು ಭಾಗದಲ್ಲಿ ಅಂಬೇಡ್ಕರ್ ಅವರು ಕೊಟ್ಟಂಥ ಮೂರು ಮಂತ್ರಗಳು, ಶಿಕ್ಷಣವಂತರಾಗಿ, ಸಂಘಟಿತರಾಗಿ, ಉತ್ತೇಜಿತರಾಗಿ ನಿಮಗಾಗಿ ನೀವು ಹೋರಾಟ ಮಾಡ್ಕೊಳ್ಳಿ ಅನ್ನುವಂಥ ಆಲೋಚನೆಗಳು ಒಂದು ಭಾಗದಲ್ಲಿದ್ದರೆ, ಇನ್ನೊಂದು ಭಾಗದಲ್ಲಿ ಬುದ್ಧನ ಹೇಳಿಕೆ, ಅಂಬೇಡ್ಕರ್ ಅವರು ಪ್ರತಿಪಾದಿಸಿದಂಥ ಬುದ್ಧನ ಹೇಳಿಕೆ, ನಿನಗೆ ನೀನೇ ಬೆಳಕು, ನಿನ್ನ ಉದ್ಧಾರ ನಿನ್ನಿಂದಲೇ. ಅದು ನಿಜವಾದ ಸ್ವಾತಂತ್ರ್ಯದ ಅರ್ಥ. ಸ್ವಾತಂತ್ರ್ಯ ಅಂದರೆ ಬೇರೆಯವರ ಮೇಲೆ ಅವಲಂಬನೆಯಾಗಿ ಬೇರೆಯವರು ನಮ್ಮನ್ನು ಭವಿಷ್ಯವನ್ನು ನಿರ್ಧಾರ ಮಾಡಬಾರ್ದು, ನಮ್ಮ ಭವಿಷ್ಯಕ್ಕೆ ನಾವೇ ಹೊಣೆಗಾರರು ಅನ್ನುವಂಥ ಅರಿವು ಈ ಭಾಗದ ಪ್ರತಿ ಮಗುವಿನ ಮನಸ್ಸಿನಲ್ಲೂ ಮೂಡಬೇಕು ಅನ್ನೋ ಕಾರಣಕ್ಕೆ ಈ ಒಂದು ಆಲೋಚನೆಯನ್ನು ಮಾಡಿ ಪ್ರತಿಮೆಯ ಸುತ್ತಲೂ ಅನಾವರಣ ಮಾಡಿದ್ದಾರೆ. ಇವತ್ತು ಎಪ್ಪತ್ತೈದನೇ ಗಣರಾಜ್ಯೋತ್ಸವ ದಿನ. ಸಾಲದಕ್ಕೆ ಕರ್ನಾಟಕ ಸರ್ಕಾರ ಕೂಡ ಇವತ್ತು ಸಂವಿಧಾನವನ್ನು ಪ್ರಚಾರಪಡಿಸುವಂಥ ಒಂದು ಅಭಿಯಾನವನ್ನು ಆಯೋಜನೆ ಮಾಡಿದೆ. ಆ ಕಾರಣಕ್ಕಾಗಿ ಇದೇ ದಿನ ಈ ಕಾರ್ಯಕ್ರಮ ಆಗಬೇಕು ಅನ್ನೋ ಕಾರಣಕ್ಕಾಗಿ ಇನ್ನು ಸಂಪೂರ್ಣವಾಗಿ ಇದು ಪೂರ್ಣಗೊಳ್ಳದೇ ಇದ್ರೂ ಕೂಡ ಈ ರೂಪ್ ಪ್ರತಿಮೆಯನ್ನು ನಿಲ್ಲಿಸಿ ಇನ್ನು ಕೆಲಸ ನಡೀತಾ ಇದೆ. ಪ್ರತಿಮೆಯ ಮೇಲೆ ಒಂದು ಮಂಟಪ, ಇನ್ನಷ್ಟು ಪ್ರೇರಣೆಯಾದಂಥ ವಿಚಾರಗಳನ್ನು ರೂಪಿಸುವಂಥ ಆಲೋಚನೆ ಯುವಕರಲ್ಲಿದೆ. ಇಂಥ ಕೆಲಸಕ್ಕೆ ಈ ಭಾಗದ ಎಲ್ಲರೂ ಕೈ ಜೋಡಿಸೋದಕ್ಕೆ ಎಲ್ರಿಗೂ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಹೇಳ್ತಾ ಮತ್ತೊಮ್ಮೆ ಎಪ್ಪತ್ತೈದನೇ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ಎಲ್ರಿಗೂ ಕೋರ್ತೇನೆ. ಧನ್ಯವಾದಗಳು.
ಮೊದಲನೇದಾಗಿ ಎಲ್ಲರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸ್ತಾ, ಏನು ರಾಮ್ ಜೀ ಸೇವಾ ಟ್ರಸ್ಟ್ ಅಂಬೇಡ್ಕರ್ ನಗರ ಕೆಸರೆ, ಇಲ್ಲಿ ನಾವು ಈ ದಿನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ಅನಾವರಣ ಮಾಡಿದ್ದೀವಿ. ಇದು ನಮ್ಮ ಬಹುದಿನಗಳ ಕನಸಾಗಿತ್ತು. ನನ್ನದಂತೂ ನನ್ನ ಆಸೆಯಂತೂ ಬಹಳ ಇತ್ತು. ಏಕೆಂದರೆ ಅಂಬೇಡ್ಕರ್ ಸಂಘವನ್ನು ಪ್ರತಿ ಪ್ರತಿಷ್ಠಾಪನೆ ಮಾಡಿದ್ದೆ ಇದೇ ಮೊಹಲ್ಲದಲ್ಲಿ ಮೊದಲು. ಏಕೆಂದರೆ ಐದು ಜಿಲ್ಲೆಯಲ್ಲಿ ಎಂಬತ್ತರ ಎಂಬತ್ತರ ದಶಕದಲ್ಲಿ ಮಂಟೇಲಿಂಗನ ನೇತೃತ್ವದಲ್ಲಿ ಅಂಬೇಡ್ಕರ್ ವಿಚಾರ ಕ್ರಾಂತಿ ಸಮಿತಿಯನ್ನು ಹುಟ್ಟಾಕಿ ಏನು ನಾವು ಇಲ್ಲಿದ್ದೀವಿ ಅವರೆಲ್ಲ ಒಂದು ಹೋರಾಟವನ್ನು ಕಲಿತು ಇಲ್ಲಿ ಶಿಕ್ಷಣನ ಹೇಳ್ಕೊಟ್ಟು ದಿನ ಹೇಳ್ಕೊಡ್ತಾಯಿದ್ರು. ಅಂಬೇಡ್ಕರ್ ಅವರು ಬಗ್ಗೆ ಅವ್ರಿಗೆ ವಿಚಾರ ಮಕ್ಕಳಿಗೆ ಸ್ಟೂಡೆಂಟ್ಸ್ಗಳಿಗೆ ಪಾಠ ಹೇಳ್ತಾ ಇದ್ದಂಥ ಮೊಹಲ್ಲದಲ್ಲಿ ನಾವು ಅಂಬೇಡ್ಕರ್ ಪ್ರತಿಭೆನ ಮಾಡಿಲ್ವಲ್ಲ ಅಂತ ನನ್ನದೊಂದು ಕೊರಗಿತ್ತು. ಅದನ್ನು ಸುಮಾರು ಸತಿ ನಾವು ನಮ್ಮ ಮೊಹಲ್ಲದಲ್ಲಿ ಚರ್ಚೆ ಆಯ್ತಾಯಿತ್ತು. ಅದನ್ನು ಈ ಬಾರಿ ಮಾಡಲೇಬೇಕು ಅಂತ ಒಂದು ಪಣತೊಟ್ಟು ನಮ್ಮೆಲ್ಲರ ಮುಖಂಡರ ಜೊತೆ ಚರ್ಚೆ ಮಾಡಿ ನಮ್ಮ ಮೊಹಲ್ಲದಲ್ಲಿ ಮೀಟಿಂಗ್ ಮಾಡಿ ಅಂಬೇಡ್ಕರ್ ಪ್ರತಿಮೆಯನ್ನು ಮಾಡಬೇಕು ಅಂತ ತೀರ್ಮಾನ ಮಾಡಿ ಅದನ್ನು ಏಪ್ರಿಲ್ ಮಾಡಬೇಕು ಅಂತಿತ್ತು. ಆದರೆ ನಂದೊಂದು ಆಸೆ ಇತ್ತು. ಏಕೆಂದರೆ ಅಂಬೇಡ್ಕರ್ ಅವರು ಸಂವಿಧಾನ ರಚನೆ ಮಾಡಿದಂಥ ಸಂದರ್ಭದಲ್ಲಿ ಆ ಸಂವಿಧಾನ ರಚನೆ ಮಾಡಿ ಜಗತ್ತಿಗೆ ಅರ್ಪಣೆ ಮಾಡೋಂಥ ಸಂದರ್ಭದಲ್ಲಿ ಕಟ್ ಕಷ್ಟ ಇತ್ತಲ್ಲ, ಆ ಕಷ್ಟನ ನಮ್ಮ ಜನಕ್ಕೂ ಗೊತ್ತಾಗಬೇಕು. ಯಾಕೆಂದರೆ ಆ ಸಂವಿಧಾನನ ರಚನೆ ಮಾಡ್ಕೊಳ್ಳೋಂಥ ಸಂದರ್ಭದಲ್ಲಿ ಅಂದ ಆಗ ಇದ್ದಂಥ ಸರ್ಕಾರಗಳು ಬ್ರಿಟಿಷ್ ಸರ್ಕಾರದಲ್ಲಿ ಎಷ್ಟು ತೊಂದರೆ ಕೊಟ್ಟರು, ಆಗಿನ ಕಾಂಗ್ರೆಸ್ ಗೌರ್ಮೆಂಟು ಎಷ್ಟು ಕಷ್ಟ ಕೊಡ್ತು ಅನ್ನೋದು ಎಲ್ಲರಿಗೂ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ಅಂಬೇಡ್ಕರ್ ರಚನೆ ಮಾಡಿದಂಥ ಸಂವಿಧಾನವನ್ನು ಜಾರಿಯಾದ ದಿನ ನಮ್ಮ ಮೊಹಲಾದಲ್ಲಿ ನಮ್ಮ ಮೊಹಲಾಗೂ ಸಂವಿಧಾನ ಜಾರಿಯಾಗಲಿ ಅನ್ನೋ ಕಾರಣಕ್ಕೆ ಇವತ್ತು ಅಂಬೇಡ್ಕರ್ ಸಂ ಪುತ್ಥಳಿಯನ್ನು ಅನಾವರಣ ಮಾಡಿದ್ದೀವಿ. ಇದರ ಅಂಗವಾಗಿ ಇವತ್ತು ನಮ್ಮೆಲ್ಲರ ಒಗ್ಗಟ್ಟಿನ ಶ್ರಮ ಫಲವಾಗಿ ಹಾಗೂ ನಮ್ಮ ಈ ಭಾಗದ ನಗರ ಪಾಲಿಕೆ ಸದಸ್ಯರಾದಂಥ ಪ್ರದೀಪ್ ಚಂದ್ರ ಅವರ ನೇತೃತ್ವದಲ್ಲಿ, ನಮ್ಮೆಲ್ಲರ ಹಿರಿಯರು ಆದಂಥ ಡಾಕ್ಟರ್ ಡಿ ಆನಂದ್ ಅವರ ನೇತೃತ್ವದಲ್ಲಿ ಇವತ್ತು ಮಾಡಿದ್ದೀವಿ. ಇದು ಎಲ್ಲರಿಗೂ ಪ್ರೇರಣೆಯಾಗಲಿ. ಮುಂದಿನ ಯುವಕರಿಗೆ, ಈಗ ನಮ್ಮದೇನೋ ಈಗ ಫಿಫ್ಟಿ ಇಯರ್ಸ್ ಕ್ರಾಸ್ ಆಗ್ತಾಯಿದೆ, ನಮ್ಮಿಂದ ಮುಂದೆ ಈಗೇನು ಯುವಕರು ಎಸ್ ಎಲ್ ಸಿ ಮಾಡ್ಕೊಂಡು ಆದ ನಂತರ ಪಿ ಯು ಸಿ ಎಲ್ಲ ಮಾಡಿ ಯುವಕರು ಬೇರೆ ಚಟಗಳಲ್ಲಿ ಹೋಗಬಾರ್ದು ಅನ್ನೋ ಕಾರಣಕ್ಕೆ ಅಂಬೇಡ್ಕರ್ ಸ್ಟ್ಯಾಚ್ಯೂನ ಓದಿ ಅಂಬೇಡ್ಕರರ ಪ್ರೇರಣೆ ಆಗಲಿ ಅನ್ನೋ ಕಾರಣಕ್ಕೆ ಇಲ್ಲಿ ಮಾಡಿದ್ದೀವಿ. ಇದನ್ನು ಮುಂದುವರ್ಸ್ಕೊಂಡು ಹೋಗೋದವ್ರು ಮುಂದಿನ ಯುವಕರ ಪೀಳಿಗೆಗೆ ಬರ್ತದೆ ಅಂತ ಹೇಳ್ತಾ, ಅಂಬೇಡ್ಕರ್ ಏನು ಕಷ್ಟ ಅನುಭವಿಸಿದ್ರೆ ಆ ಕಷ್ಟ ಅಂಬೇಡ್ಕರ್ ಸಂಘವನ್ನು ಪ್ರತಿ ಪ್ರತಿಷ್ಠಾಪನೆ ಮಾಡಿದ್ದೆ ಇದೇ ಮೊಹಲ್ಲದಲ್ಲಿ ಮೊದಲು. ಏಕೆಂದರೆ ಐದು ಜಿಲ್ಲೆಯಲ್ಲಿ ಎಂಬತ್ತಕರ ಎಂಬತ್ತರ ದಶಕದಲ್ಲಿ ಮಂಟೇಲಿಂಗನ ನೇತೃತ್ವದಲ್ಲಿ ಅಂಬೇಡ್ಕರ್ ವಿಚಾರ ಕ್ರಾಂತಿ ಸಮಿತಿಯನ್ನು ಹುಟ್ಟಾಕಿ ಏನು ನಾವು ಇಲ್ಲಿದ್ದೀವಿ ಅವರೆಲ್ಲ ಒಂದು ಹೋರಾಟವನ್ನು ಕಲಿತು ಇಲ್ಲಿ ಶಿಕ್ಷಣನ ಹೇಳ್ಕೊಟ್ಟು ದಿನ ಹೇಳ್ಕೊಡ್ತಾಯಿದ್ರು. ಅಂಬೇಡ್ಕರ್ ಅವರು ಬಗ್ಗೆ ಅವ್ರಿಗೆ ವಿಚಾರ ಮಕ್ಕಳಿಗೆ ಸ್ಟೂಡೆಂಟ್ಸ್ಗಳಿಗೆ ಪಾಠ ಹೇಳ್ತಾ ಇದ್ದಂಥ ಮೊಹಲಾದಲ್ಲಿ ನಾವು ಅಂಬೇಡ್ಕರ್ ಪ್ರತಿಭೆನ ಮಾಡಿಲ್ವಲ್ಲ ಅಂತ ನನ್ನೊಂದು ಕೊರಗಿತ್ತು. ಅದನ್ನು ಸುಮಾರು ಸತಿ ನಾವು ನಮ್ಮ ಮೊಹಲಾದಲ್ಲಿ ಚರ್ಚೆ ಆಯ್ತಾಯಿತ್ತು. ಅದನ್ನು ಈ ಬಾರಿ ಮಾಡಲೇಬೇಕು ಅಂತ ಒಂದು ಪಣತೊಟ್ಟು ನಮ್ಮೆಲ್ಲರ ಮುಖಂಡರ ಜೊತೆ ಚರ್ಚೆ ಮಾಡಿ ನಮ್ಮ ಮೊಹಲ್ಲದಲ್ಲಿ ಮೀಟಿಂಗ್ ಮಾಡಿ ಅಂಬೇಡ್ಕರ್ ಪ್ರತಿಮೆಯನ್ನು ಮಾಡಬೇಕು ಅಂತ ತೀರ್ಮಾನ ಮಾಡಿ ಅದನ್ನು ಏಪ್ರಿಲ್ ಮಾಡಬೇಕು ಅಂತಿತ್ತು. ಆದರೆ ನಂದೊಂದು ಆಸೆ ಇತ್ತು. ಏಕೆಂದರೆ ಅಂಬೇಡ್ಕರ್ ಅವರು ಸಂವಿಧಾನ ರಚನೆ ಮಾಡಿದಂಥ ಸಂದರ್ಭದಲ್ಲಿ ಆ ಸಂವಿಧಾನ ರಚನೆ ಮಾಡಿ ಜಗತ್ತಿಗೆ ಅರ್ಪಣೆ ಮಾಡೋಂಥ ಸಂದರ್ಭದಲ್ಲಿ ಕಟ್ ಕಷ್ಟ ಇತ್ತಲ್ಲ, ಆ ಕಷ್ಟನ ನಮ್ಮ ಜನಕ್ಕೂ ಗೊತ್ತಾಗಬೇಕು. ಯಾಕೆಂದರೆ ಆ ಸಂವಿಧಾನನ ರಚನೆ ಮಾಡ್ಕೊಳ್ಳೋಂಥ ಸಂದರ್ಭದಲ್ಲಿ ಅಂದ ಆಗ ಇದ್ದಂಥ ಸರ್ಕಾರಗಳು ಬ್ರಿಟಿಷ್ ಸರ್ಕಾರದಲ್ಲಿ ಎಷ್ಟು ತೊಂದರೆ ಕೊಟ್ಟರು, ಆಗಿನ ಕಾಂಗ್ರೆಸ್ ಗೌರ್ಮೆಂಟು ಎಷ್ಟು ಕಷ್ಟ ಕೊಡ್ತು ಅನ್ನೋದು ಎಲ್ಲರಿಗೂ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ಅಂಬೇಡ್ಕರ್ ರಚನೆ ಮಾಡಿದಂಥ ಸಂವಿಧಾನವನ್ನು ಜಾರಿಯಾದ ದಿನ ನಮ್ಮ ಮೊಹಲಾದಲ್ಲಿ ನಮ್ಮ ಮೊಹಲಾಗೂ ಸಂವಿಧಾನ ಜಾರಿಯಾಗಲಿ ಅನ್ನೋ ಕಾರಣಕ್ಕೆ ಇವತ್ತು ಅಂಬೇಡ್ಕರ್ ಸಂ ಪುತ್ಥಳಿಯನ್ನು ಅನಾವರಣ ಮಾಡಿದ್ದೀವಿ. ಇದರ ಅಂಗವಾಗಿ ಇವತ್ತು ನಮ್ಮೆಲ್ಲರ ಒಗ್ಗಟ್ಟಿನ ಶ್ರಮ ಫಲವಾಗಿ ಹಾಗೂ ನಮ್ಮ ಈ ಭಾಗದ ನಗರ ಪಾಲಿಕೆ ಸದಸ್ಯರಾದಂಥ ಪ್ರದೀಪ್ ಚಂದ್ರ ಅವರ ನೇತೃತ್ವದಲ್ಲಿ, ನಮ್ಮೆಲ್ಲರ ಹಿರಿಯರು ಆದಂಥ ಡಾಕ್ಟರ್ ಡಿ ಆನಂದ್ ಅವರ ನೇತೃತ್ವದಲ್ಲಿ ಇವತ್ತು ಮಾಡಿದ್ದೀವಿ. ಇದು ಎಲ್ಲರಿಗೂ ಪ್ರೇರಣೆಯಾಗಲಿ. ಮುಂದಿನ ಯುವಕರಿಗೆ, ಈಗ ನಮ್ಮದೇನೋ ಈಗ ಫಿಫ್ಟಿ ಇಯರ್ಸ್ ಕ್ರಾಸ್ ಆಗ್ತಾಯಿದೆ, ನಮ್ಮಿಂದ ಮುಂದೆ ಈಗೇನು ಯುವಕರು ಎಸ್ ಎಲ್ ಸಿ ಮಾಡ್ಕೊಂಡು ಆದ ನಂತರ ಪಿ ಯು ಸಿ ಎಲ್ಲ ಮಾಡಿ ಯುವಕರು ಬೇರೆ ಚಟಗಳಲ್ಲಿ ಹೋಗಬಾರ್ದು ಅನ್ನೋ ಕಾರಣಕ್ಕೆ ಅಂಬೇಡ್ಕರ್ ಸ್ಟ್ಯಾಚ್ಯೂನ ಓದಿ ಅಂಬೇಡ್ಕರರ ಪ್ರೇರಣೆ ಆಗಲಿ ಅನ್ನೋ ಕಾರಣಕ್ಕೆ ಇಲ್ಲಿ ಮಾಡಿದ್ದೀವಿ. ಇದನ್ನು ಮುಂದುವರ್ಸ್ಕೊಂಡು ಹೋಗೋದವ್ರು ಮುಂದಿನ ಯುವಕರ ಪೀಳಿಗೆಗೆ ಬರ್ತದೆ ಅಂತ ಹೇಳ್ತಾ, ಅಂಬೇಡ್ಕರ್ ಏನು ಕಷ್ಟ ಅನುಭವಿಸಿದ್ರೆ ಆ ಕಷ್ಟ ನಮ್ಗೆ ಇನ್ನೂ ಎಲ್ಲೂ ಇಲ್ಲ. ಯಾಕಂದರೆ ಅಂಬೇಡ್ಕರ್ ಇದ್ದಂಥ ಸಂದರ್ಭದಲ್ಲಿ ಕಷ್ಟ ಇದೆ, ಆ ಕಷ್ಟ ಇದ್ದಿದ್ರೆ ನಾವು ಯಾರೂ ಬೆಳೆಯೋಕೆ ಆಯ್ತಿರಲಿಲ್ಲ ಅಂತ ಈಗಿನ ಸಮಾಜದಲ್ಲಿ ಮಕ್ಕಳಿಗೆ ಎಲ್ಲ ಥರದ ಸ್ಪರ್ಧೆ ಸಿಗ್ತಾರುವೆ, ಆದರೆ ಅಂಬೇಡ್ಕರ್ ಅವ್ರ ಬಗ್ಗೆ ಇನ್ನೂ ತಿಳ್ಕೊಂಡಿಲ್ಲ. ಆ ಅಂಬೇಡ್ಕರ್ ಬಗ್ಗೆ ಹೆಚ್ಚಿನ ಜ್ಞಾನ ಅವ್ರಿಗೆ ಮೂಡಿ ಬರಲಿ ಅಂತ ಆಶಿಸ್ತಾ ಈ ಸಂವಿಧಾನ ದಿನಾಚರಣೆ ಮತ್ತು ಸಂವಿಧಾನ ಅರ್ಪಣೆ ಮಾಡಿದಂಥ ದಿನದಲ್ಲಿ ಕರ್ನಾಟಕ ಸರ್ಕಾರ ಏನು ಇವತ್ತು ಸಂವಿಧಾನ ಜಾಥಾ ಅಂತ ಒಂದು ಸಂವಿಧಾನ ಪೀಠಿಕೆಯನ್ನು ಇಡೀ ರಾಜ್ಯ.